ಏನ್ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ವೋಟ್ ಹಾಕ್ತಾರೆ? ಬರಗಾಲ ಬಂತು, ಕಾಂಗ್ರೆಸ್ ಅವರು ಬಂದ್ಮೇಲೆ ಬರಗಾಲ ಬಂತು. ನಮ್ ಸರ್ಕಾರ ಇದ್ದಾಗ ಒಂದಿನ ಬರಗಾಲ ಬಂದಿಲ್ಲ. ಎಲ್ಲಾ ಡ್ಯಾಮ್ಗಳು ತುಂಬಿತ್ತು, ಸಫಿಶಿಯಂಟ್ ಪವರ್, ಪವರ್ ಕಟ್ ಇಲ್ಲ, ನೀರಿಗೆ ಹಾಹಾಕಾರ ಇಲ್ಲ. ಇವತ್ತೆಲ್ಲ ನೀರಿಗೆ, ಕುಡಿಯೋ ನೀರಿಗೆ ಹಾಹಾಕಾರ, ಪವರ್ ಕಟ್ಟು. ರೈತರ 900 ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇವ್ರ ಕಾಟಕ್ಕೆ, ಕಾಂಗ್ರೆಸ್ ಅವ್ರ ಕಾಟಕ್ಕೆ. ಏನ್ಕಂತ ಕಾಂಗ್ರೆಸ್ ವೋಟ್ ಹಾಕ್ಬೇಕು? ಏನ್ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ವೋಟ್ ಹಾಕ್ಬೇಕು? 2-2 ಸಾವಿರ ಕೊಡ್ತೀನಿ ಅಂದ್ರು, 3 ತಿಂಗಳಿಂದ 2,000ನೂ ಇಲ್ಲ, 1,000, 500 ರೂಪಾಯಿ ಇಲ್ಲ. ಬೆಲೆ ಎಲ್ಲ ಎಣ್ಣೆ ಹೊಡೆಯೋರು ಸಾಯಂಕಾಲ ಎಣ್ಣೆ ಹೊಡಿತಾ ಇದ್ರು, ಕ್ವಾರ್ಟರ್ಗೆ 60 ರೂಪಾಯಿ ಜಾಸ್ತಿ ಮಾಡಿದ್ರು, ಅವರೆಲ್ಲ ಶಾಪ ಹಾಕ್ತಾ ಇದಾರೆ. ಅದೇ ಗಂಡನ್ ಕಿತ್ಬಿಟ್ಟು ಆ ಕ್ವಾರ್ಟರ್ 60 ರೂಪಾಯಿ ಬಂತಲ್ಲ, ಅದನ್ನ ಕಿತ್ತು ಹೆಂಡತಿ ಕೊಡುವಂತ ಸ್ಕೀಮ್ಗಳು ಇವ್ರದ್ದು. ಬರಗಾಲದಲ್ಲಿ ಹಣ ಬಿಡುಗಡೆ ಮಾಡಿಲ್ಲ, ಕೇಸ್ ಹಾಕಿದ್ದಾರೆ. ಕೇರಳದಲ್ಲಿ ಏನಾಯ್ತು, ಛೀಮಾರಿ ಹಾಕ್ಸ್ಕೊಂಡು ಕೇರಳ ಸರ್ಕಾರ ಬಂದಿದೆ ಸುಪ್ರೀಂ ಕೋರ್ಟ್ ಅಲ್ಲಿ.
ಬಿಜೆಪಿ ಅವರು ಸುಳ್ಳು ಹೇಳೋದು ಸದಾ ಸುಳ್ಳು ಹೇಳುವಂತ ಪಕ್ಷ ಅಂತ ಸಿದ್ದರಾಮಯ್ಯ ಟೀಕೆ ಮಾಡ್ತಾರೆ.
ಇದು ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳಲ್ಲ, ನೀ ಬರಗಾಲ ಬಂದೈತಲ್ಲ, ಕುಡಿಯೋ ನೀರಿಗೆ ಕೊಡಿ. ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳಲ್ಲ, ಕುಡಿಯೋ ನೀರು ಕೊಡಿ, ಕರೆಂಟ್ ಕೊಡಿ. ಇಲ್ಲ, ಕರೆಂಟು ಇಲ್ಲ, ನೀರು ಇಲ್ಲಲ್ಲ, ಇನ್ನೇನ್ ಕೊಡ್ತೀರಾ ನೀವು ರಾಜ್ಯದ ಜನತೆಗೆ? ಏನ್ ಕೊಡ್ತೀರಾ?
ಈ ಬಾರಿ ಮೋದಿ ಅವರೇ ತಮಗೆ ಹೀರೋ, ಮೋದಿ ಅವರೇ ತಮಗೆ ಹೀರೋ ಈ ಬಾರಿ.
ಮೋದಿ ಈ ದೇಶದ ಹೀರೋ, ಪ್ರಪಂಚದ ಹೀರೋ, ಕರ್ನಾಟಕದ ಹೀರೋ, ಮನೆ ಮನೆಯ ಹೀರೋ. ಸಿದ್ದರಾಮಯ್ಯನವ್ರ ಕಾಂಗ್ರೆಸ್ ಸರ್ಕಾರ ಝೀರೋ. ಎಲ್ಲ ವಿಲನ್ಗಳೇ ಅಲ್ಲಿರೋದೆಲ್ಲ, ಬೇಲಲ್ಲಿರೋರು ಜೈಲಲ್ಲಿರೋರೇ ಇರೋದು, ಜೈಲ್ಗೆ ಹೋಗೋರು ಜೈಲಲ್ಲಿರೋರು ಬೇಲಲ್ಲಿರೋರೇ ಇರೋದು. ರಾಹುಲ್ ಗಾಂಧಿನೂ ಬೇಲಲ್ಲಿದ್ದಾರೆ. ಅದೆಷ್ಟು ಕೇಸಲ್ಲಿ ಬೇಲಲ್ಲಿದ್ದಾರೋ ಗೊತ್ತಿಲ್ಲ, ಒಂದ್ 5-6 ಕೇಸ್ ಬೇಲಲ್ಲಿದೆ, 5-6 ಏನು ಒಂದ್ 10-15 ಕೇಸ್ ಬೇಲಲ್ಲಿದ್ದಾರೆ. ಸೋನಿಯಾ ಗಾಂಧಿ ಅವರು ಬೇಲಲ್ಲಿದ್ದಾರೆ. 10 ವರ್ಷದಲ್ಲಿ ಮೋದಿಯವರ ಸರ್ಕಾರ ಒಂದೇ ಒಂದು ಕರಪ್ಷನ್ ಕೇಸು ಇಲ್ಲ, ಒಂದೇ ಒಂದು ಅವ್ರ ಮೇಲೆ ಆಪಾದನೆ ಇಲ್ಲ. 10 ವರ್ಷ ಒಂದು ದಿನ ಲೀವ್ ತಗೊಂಡೆ ಕೆಲಸ ಮಾಡಿದ್ದಾರೆ. ರಾಹುಲ್ ಗಾಂಧಿ ದಿನ ಎದ್ರೆ ಫಾರಿನ್ ಓಡೋಗ್ಬಿಡ್ತಾರೆ, ಲೀವ್ ಅಂತ ಹೇಳಿದ್ರೆ ಓಡೋದ್ರು ಒಂದು ತಿಂಗಳು ಗಟ್ಟಲೆ. ಅದಕ್ಕೆ ದೇಶದ ಜನ ತೀರ್ಮಾನ ಮಾಡಿದರೆ ನಮ್ಮ ಗಡಿಗಳನ್ನ ಕಾಯುವಂತ ಕಾವಲುಗಾರ ನರೇಂದ್ರ ಮೋದಿ, ಕರ್ನಾಟಕಕ್ಕೆ ನರೇಂದ್ರ ಮೋದಿಯವರು ಬೇಕು ಅಂತ ಮನೆ ಮನೆ ಮಾತು. ಡಾಕ್ಟರ್ ಸುಧಾಕರ್ ಅವರು ದೊಡ್ಡ ಅಂತರದಲ್ಲಿ, ಇಲ್ಲಿ 3 ಲಕ್ಷಕ್ಕೂ ಹೆಚ್ಚು ದೊಡ್ಡ ಅಂತರದಲ್ಲಿ ಗೆಲ್ತಾರೆ. ಆ ತರದ ವಾತಾವರಣ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿದೆ.